ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಸಂಭ್ರಮ ಕಳೆ ಕಟ್ಟುತ್ತಿದೆ. ಜಂಬೂ ಸವಾರಿ ಉತ್ಸವಕ್ಕೆ ಗಜಪಡೆ ಮೊದಲ ಹಂತದ ತಾಲೀಮು ಆರಂಭಿಸಿದ್ದು, ಇವುಗಳು ಆರೋಗ್ಯ ದೃಷ್ಟಿಯಿಂದ ಉತ್ತಮ ರೀತಿಯ ಆಹಾರ ಕೊಡಲಾಗುತ್ತಿದೆ. ನಿನ್ನೆ ಮೈಸೂರಿನ ಅರಮನೆ ಆವರಣದಲ್ಲಿ ದಸರಾ ಆನೆಗಳಿಗೆ ವಿಶೇಷ ಆಹಾರ ನೀಡಲಾಯಿತು. ಗಜಪಡೆಯ ಸಾಮರ್ಥ್ಯ ವೃದ್ಧಿಗೆ ಹಸಿರು ಕಾಳು, ಕುಸುಬಲಕ್ಕಿ, ಉದ್ದಿನಕಾಳು, ಈರುಳ್ಳಿ, ಅವಲಕ್ಕಿ, ಕಾಳು, ಬೆಲ್ಲ, ಕಬ್ಬು, ಭತ್ತ, ತೆಂಗಿನಕಾಯಿ, ತರಕಾರಿ ಮಿಶ್ರಣದ ಪೌಷ್ಟಿಕ ಆಹಾರ ಕೊಡಲಾಯಿತು.
ಎಲ್ಲದನ್ನ ಮಿಕ್ಸ್ ಮಾಡಿರುವಂತಹ.
ಸುದ್ದಿಗಾರರೊಂದಿಗೆ ಡಿಸಿಎಫ್ ಡಾಕ್ಟರ್ ಐಬಿ ಪ್ರಭುಗೌಡ, ಅಂಬಾನಿ ಆನೆ ಅಭಿಮನ್ಯು ನೇತೃತ್ವದ ಗಜಪಡೆಯ ಆರೋಗ್ಯ ಹಾಗೂ ಸಾಮರ್ಥ್ಯ ವೃದ್ಧಿಗೆ ಪೌಷ್ಟಿಕಾಂಶದಿಂದ ಕೂಡಿದ ವಿಶೇಷ ಆಹಾರ ನೀಡಲಾಗುತ್ತಿದೆ. ಗಂಡಾನೆಗಳಿಗೆ ಪ್ರತಿನಿತ್ಯ ಏಳ್ನೂರ ಐವತ್ತು ಕೆಜಿ ಮತ್ತು ಹೆಣ್ಣಾನೆಗೆ ಐನೂರ ಐವತ್ತರಿಂದ ಆರುನೂರು ಕೆಜಿ ಮೇವನ್ನು ನೀಡಲಾಗುವುದು. ಹಸಿರುಕಾಳು, ಹುರುಳಿಕಾಳು, ಕುಸುಬುಲಕ್ಕಿ ತರಕಾರಿಗಳನ್ನು ಆರರಿಂದ ಏಳು ಗಂಟೆ ಬೇಯಿಸಿ ನೀಡಲಾಗುವುದು. ಭತ್ತದ ಹುಲ್ಲು ಹಾಗೂ ಭತ್ತ ಸೇರಿ ಇಪ್ಪತ್ತೈದು ಕೆಜಿ ನೀಡಲಾಗುವುದು. ವಿಶೇಷ ಮೇವನ್ನು ನಿತ್ಯ ಗಂಡಾನೆಗೆ ಹತ್ತರಿಂದ ಹನ್ನೆರಡು ಕೆಜಿ ನೀಡಲಾಗುವುದು. ಹೆಣ್ಣಾನೆಗೆ ಎರಡು ಕೆಜಿಯಷ್ಟು ಕಡಿಮೆ ನೀಡಲಾಗುವುದು. ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮೇವು ನೀಡಿದರೆ ಆನೆಗಳ ವ್ಯಾಯಾಮಕ್ಕೆ ಸಮಸ್ಯೆಯಾಗಲಿದೆ ಎಂದು ಮಾಹಿತಿ ನೀಡಿದರು.
ಸೊ ಈಗ ಬಾಯ್ಲ್ ಆಗ್ತಾ ಇತ್ತಲ್ಲ, ಅದು ಮಾರ್ನಿಂಗಿಗೆ. ಈಗ ಇದು ರೆಡಿ ಆಗಿರೋದು ಈವ್ನಿಂಗಿಗೆ. ಹಾಗಾಗಿ ಟೂ ಟೈಮ್ಸು ನಾವು ಇದು ಮಾಡ್ತೀವಿ. ಈಗ ಅದನ್ನ ಬಾಯ್ಲ್ ಮಾಡಿ ಈಗ ನೈಟ್ ಇಡ್ತಾರೆ, ಅದನ್ನ ನೈಟೆಲ್ಲ ಬೆಳಗ್ಗೆವರೆಗೂ ಕೂಲ್ ಆಗುತ್ತೆ ಅದು. ಸೊ ಕೂಲ್ ಆದಮೇಲೆ ಬೆಳಗ್ಗೆ ಕೊಡ್ತಾರೆ ಆರು ಗಂಟೆಗೆ. ಅದೇ ten to twelve K G ಆಗುತ್ತೆ. ಸೊ ಫಿಮೇಲ್ಗೆ ಒಂದು ಟೂ ಕೆ ಜಿ ಕಡಿಮೆ ಆಗುತ್ತೆ, ಮೇಲ್ಗೆ ಒಂದು ಟೂ ಕೆ ಜಿ ಜಾಸ್ತಿ ಇರುತ್ತೆ.